ನಮಸ್ಕಾರ, welcome to dhobilite.
ಹುಬ್ಬಳ್ಳಿಯಲ್ಲಿ ನಿಮ್ಮ ಬಟ್ಟೆಗಳಿಗೊಂದು ಹೊಸ ಕಾಳಜಿ. ಪ್ರತಿ ಬಟ್ಟೆಗೆ ಪ್ರೀಮಿಯಂ ವಾಶ್, ಪರಿಪೂರ್ಣ ಫ್ರೆಶ್ ಮತ್ತು ಹಂಡ್ರೆಡ್ ಪರ್ಸೆಂಟ್ ಹೈಜಿನಿಕ್ ಕೇರ್ ಎಲ್ಲವೂ ಒಂದೇ ದೋಬಿಲೈಟ್ನಲ್ಲಿ. ದೋಬಿಲೈಟ್ನಲ್ಲಿ ನಾವು ನೀಡುವ ಸೇವೆಗಳು ಮೆನ್ಸ್ಗಾಗಿ shirt, pant, jeans, T shirt ಮತ್ತು ಫಾರ್ಮಲ್ಗಳು, ವುಮೆನ್ಸ್ಗಾಗಿ ಸ್ಯಾರಿ, ಸೂಟ್, ಟಾಪ್ಸ್, ಲೆಗಿಂಗ್ಸ್ ಮತ್ತು ಎಲ್ಲ ತರಹದ ಡ್ರೆಸ್ಗಳು. ಮಕ್ಕಳಲ್ಲಿ ಗಂಡು ಹೆಣ್ಣು ಬಟ್ಟೆಗಳಿಗೆ ಪ್ರತ್ಯೇಕ ಸುರಕ್ಷಿತ ವಾಷಿಂಗ್ ಜೊತೆಗೆ home fabrics, curtain, bedsheet, blanket, pillow cover, sofa cover ಮತ್ತು ಶೋ ಕವರ್ಗಳನ್ನು ಅತ್ಯಂತ ನಿಖರವಾಗಿ ಕ್ಲೀನ್ ಮಾಡಿಕೊಡಲಾಗುತ್ತದೆ. ಬಟ್ಟೆಗಳ ಬಣ್ಣ, ಗುಣಮಟ್ಟ ಹಾಗೂ ಮೃದುತನ ಉಳಿಸುವ ಹೈ ಕ್ವಾಲಿಟಿ ಡಿಟರ್ಜೆಂಟ್ ಬಳಸಲಾಗುತ್ತದೆ. ವೈಟ್ ಬಟ್ಟೆಗಳು, ಸ್ಯಾರಿಗಳು ಮತ್ತು ಮಕ್ಕಳ ಬಟ್ಟೆಗಳಿಗೆ ವಿಶೇಷ ಹೈಜಿನಿಕ್ ಪ್ರೊಸೆಸ್. ಪ್ರತಿ ಬಟ್ಟೆಗೂ ಫ್ರೆಶ್ ಫ್ರಾಗ್ರೆನ್ಸ್ ಫಿನಿಶಿಂಗ್, ನಿಮ್ಮ ಕೈಗೆ ಬಂದಾಗ ಹೊಸದಂತೆ ಕಾಣುವ ಗುಣಮಟ್ಟ. ಮಾತ್ರವಷ್ಟೇ ಅಲ್ಲ, ನೀವು ಹೇಳಿದ ಸಮಯಕ್ಕೆ ನಿಖರವಾದ ಡೆಲಿವರಿ, ಟೈಮ್ಲೈನ್ ಪಾಲನೆ ನಮ್ಮ ಪ್ರಮುಖ ಗುರಿ. ಸೀಮಿತ ಅವಧಿಯ ಗ್ರ್ಯಾಂಡ್ ಆಫರ್: ಎರಡುನೂರ ತೊಂಬತ್ತೊಂಬತ್ತಕ್ಕಿಂತ ಮೇಲ್ಪಟ್ಟ ಬಿಲ್ ಮಾಡಿದರೆ ಉಚಿತ ಬಟ್ಟೆ ತಂದುಕೊಳ್ಳುವುದು ಮತ್ತು ಉಚಿತ ಮನೆ ಬಾಗಿಲು ಡೆಲಿವರಿ.
ಸರ್, ಇದು ವಾಷಿಂಗ್ ಮಷಿನ್ ಇದೆ ಸರ್. ಈ ತರ ನಾವೆಲ್ಲ ಅರ್ಬಿ ವಾಶ್ ಮಾಡಕ್ ಹಾಕ್ತೇವೆ. ನಾವು ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಹಾಕ್ಬೇಕು ಸರ್.
ಕೌಂಟರ್ನಲ್ಲಿ ಪ್ರತಿಯೊಂದು ಬಟ್ಟೆಯ ದರವನ್ನು ಸ್ಪಷ್ಟವಾಗಿ ತಿಳಿಸಲಾಗುತ್ತದೆ. ಯಾವುದೇ ಗುಪ್ತ ಚಾರ್ಜ್ ಇಲ್ಲ. ನಮ್ಮ ತರಬೇತಿ ಸಿಬ್ಬಂದಿ ಪ್ರೊಫೆಷನಲ್ ಹ್ಯಾಂಡ್ಲಿಂಗ್, ಸ್ಟೇನ್ ರಿಮೂವಲ್ ಮತ್ತು ಫೈನಲ್ ಕ್ವಾಲಿಟಿ ಚೆಕ್ನೊಂದಿಗೆ ನಿಮ್ಮ ಬಟ್ಟೆಗಳನ್ನು ಪರಿಶುದ್ಧವಾಗಿ ಸಿದ್ಧಪಡಿಸುತ್ತಾರೆ. ಇದೇ ದೋಬಿಲೈಟ್ನಲ್ಲಿ ಶೂ ಕ್ಲೀನಿಂಗ್ ಮತ್ತು ಪಾಲಿಶ್ ಸೇವೆಯೂ ಲಭ್ಯ. Sports shoes deep cleaning, leather shoes polish ಮತ್ತು shine, canvas shoe white refresh, sandal ಮತ್ತು floaters hygienic wash, odour removal, deep stain cleaning, running ಶೂಗಳಿಗೆ soft cleaning ತಂತ್ರಜ್ಞಾನ. ನಿಮ್ಮ ಶೂಗಳನ್ನು ಹೊಸದಾಗಿ ಕಾಣುವಂತೆ ಮಾಡಿಕೊಡಲಾಗುತ್ತದೆ.
ಹಲೋ ಸರ್, ಇಲ್ಲಿ ವಾಶ್ ಆಗಿದ್ದು ಅರ್ಬಿಗಳು ನಾವೆಲ್ಲ ಈಗ ಇಲ್ಲಿ ಡ್ರೈಯರ್ದಾಗ ಡ್ರೈ ಮಾಡ್ತಾ ಇದ್ದೀವಿ ಸರ್. ಡ್ರೈ ಆಗಕ್ಕೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ದಾಗ ಡ್ರೈ ಆಗ್ತೈತೆ ಸರ್. ಆನ್ the depending ಯಾವ ಅರ್ಬಿ ಇರ್ತೈತೆ ಅದ್ರ ಮೇಲೆ ಡಿಪೆಂಡ್ ಇರ್ತೈತೆ. ಈಗ ಏನಾಗಿದೆ ಎಲ್ಲ ಎಲ್ಲ ಡ್ರೈ ಆಗಿದಾವೆ. ಈಗ ಅದನ್ನ ನಾವು ಇಲ್ಲಿ ಬಂದು ಸ್ಟೀಮ್ ಪ್ರೆಸ್ ಮಾಡ್ತಾ ಇದ್ದೀವಿ.
ವಿಳಾಸ: Ruthvi infra, first floor, Anu Amrit building, Ramesh Bhavan ರಸ್ತೆ, ಕೇಶವಾಪುರ, ಹುಬ್ಬಳ್ಳಿ. ಮೊಬೈಲ್ ಸಂಖ್ಯೆ ಆರು ಮೂರು ಆರು ಮೂರು ಒಂದು ಒಂಬತ್ತು ಮೂರು ಆರು ಸೊನ್ನೆ ಎಂಟು.
ನಮಸ್ಕಾರ, ನನ್ನ ಹೆಸರು ನಿಖಿಲೇಶ್ ಪವಾರ್ ಅಂತ ಹೇಳಿ. ನಾನು dhobiliteದಾಗೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ dhobilite ಒಂದು ಹೊಸ ಆ್ಯಪ್ ಇದೆ, dhobilite ಅಂತ ಹೇಳಿ. ಆ ಆ್ಯಪ್ನಲ್ಲಿ ನಿಮಗೆ ಯಾವುದೇ ಥರದ ಕಾಂಟ್ಯಾಕ್ಟ್ ನಂಬರು ನಿಮ್ಮ ಬ್ರಾಂಚದ್ದು ನಮಗೆ ಸಿಗ್ತದೆ. ಪ್ಲಸ್ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರು ಸಿಗ್ತಾಯಿದೆ ನಮ್ಮದು. ನಿಮ್ದು ಯಾವುದೇ ಪ್ರಕಾರದ ಬಟ್ಟೆಯು ಏನು ವಾಶ್ ಮಾಡೋದಿದ್ರೆ, ಅಯನ್ ಮಾಡೋದಿದ್ರೆ ಅಲ್ಲಿ ನಿಮಗೂ ಎಲ್ಲ ರೀತಿಯ ಆ್ಯಪ್ದಲ್ಲಿ ಐಟಮ್ಸು ಬರ್ತಾ ಇದ್ದಾವೆ. ಆ ಐಟಮ್ ಪ್ರಕಾರ ನೀವು ನಿಮ್ಗೆ ಆರ್ಡರ್ ಪಿಕ್ ಮಾಡಿದ್ರೆ ನಾವು ಹಾಗೆ ಆರ್ಡರ್ ಬಂದು ಪಿಕ್ ಮಾಡ್ಕೋತೀವಿ. Minimum order at least two ninety nine above ಇದ್ದರೆ ಫ್ರೀ ಪಿಕಪ್ ಆ್ಯಂಡ್ ಡೆಲಿವರಿ ಇರುತ್ತೆ. ಪ್ಲಸ್ಸು the ಆ ಬಟ್ಟೆ ಏನೇನು ಇದ್ದಾವೆ, ಜೀನ್ಸ್ ಇರಲಿ, ಟೀ ಶರ್ಟ್ ಆಗಲಿ, ಶರ್ಟ್ಸ್ ಆಗಲಿ, ಸೋಫಾ ಆಗಲಿ, ಪ್ಲಸ್ ನಿಮ್ಮ ಬ್ಲ್ಯಾಂಕೆಟ್ಸ್ ಆಗಲಿ, ಆಮೇಲೆ ಕರ್ಟನ್ಸ್ ಆಗಲಿ, ಮತ್ತು ನಿಮ್ಮ ಶೂಸ್ ಆಗಲಿ, ಯಾವ ತ ಯಾವುದೇ ಥರದ ಬಟ್ಟೆ ಇರಲಿ, ಶೂಸ್ ಇರಲಿ, ಏನು ಸಾರಿ ಆಗಲಿ, ಆಮೇಲೆ ವುಮೆನ್ಸ್ ಡ್ರೆಸ್ಸಸ್ ಆಗಲಿ, ಎಂಬ್ರಾಯ್ಡ್ರಿ ವರ್ಕ್ ಇದ್ದಿದ್ದು ಇರಲಿ, ಅವೆಲ್ಲ ಥರದ್ದು ನಾವು ಡ್ರೈ ಕ್ಲೀನಿಂಗ್ ಮಾಡಿ ಅದನ್ನು ಪ್ರೆಸ್ ಮಾಡಿ ನಿಮಗೂ ಕೊಡ್ತೇವೆ. ಇದು ನೀವು ಯಾವುದು ಪ್ರಕಾರದಲ್ಲಿ ನಾವು ಆರ್ಗ್ಯಾನಿಕ್ ಕೆಮಿಕಲ್ ಯೂಸ್ ಮಾಡೋದು, ಅನ್ ಆರ್ಗ್ಯಾನಿಕಲ್ಲಿ ಯಾವುದು ಹಾರ್ಮ್ಫುಲ್ ಕೆಮಿಕಲ್ಸ್ ಯೂಸ್ ಮಾಡೋಂಗಿಲ್ಲ. ನಮ್ಮಲ್ಲಿ ಡ್ರೈ ಕ್ಲೀನಿಂಗ್ ಮಷಿನ್ಸ್ ಇದ್ದಾವೆ, ವಾಷಿಂಗ್ ಮಷಿನ್ಸ್ ಇದ್ದಾವೆ, ಶೂಸ್ ಇದು ಕ್ಲೀನಿಂಗ್ ಮಾಡೋ ಮಷಿನ್ಸ್ ಇದ್ದಾವೆ, ಆಮೇಲೆ ಸಾರಿ ಪ್ರೆಸ್ ಮಾಡೋದು ಮಷಿನ್ ಇದೆ ಸಪ್ರೇಟಾಗಿ. ನಾವು ಎಲ್ಲ ಥರದ ವುಮೆನ್ಸ್ ಆಗಲಿ, ಮೆನ್ಸ್ ಆಗಲಿ, ಕಿಡ್ಸ್ ಆಗಲಿ, ಎಲ್ಲ ಥರದ ಬಟ್ಟೆಯನ್ನು ವಾಶ್ ಮಾಡಿ, ಸ್ಟೀಮ್ ಅಯನ್ ಮಾಡಿ ಮತ್ತು ಪ್ಯಾಕೇಜಿಂಗ್ ಮಾಡಿ ಕೊಡ್ತೇವೆ. ಮತ್ತು ನಿಮ್ಮ ಕಡೆ ಯಾವುದೇ ಶೂಸ್ ಆಗಲಿ, ಅದನ್ನು ಎಷ್ಟು ಕರ್ಟನ್ ಆಗಲಿ, ಯಾವುದು ಎಷ್ಟು ಹೊಲಸಾಗಿದ್ರೂ ಅದನ್ನು ಕ್ಲೀನ್ ಆಗಿ ಹೊಸದಾಗಿ ಮಾಡಿ ಕೊಡ್ತೇವೆ. ಪ್ಲಸ್ ಯಾವುದು ಈ ಥರದಾಗ ಡ್ರೆಸ್ದಾಗ ಸ್ಪಾಟ್ ಬರಲಿ, ಪೇಂಟ್ದ ಒಂದು ಸ್ಪಾಟು, ಇಲ್ಲಾಂದ್ರೆ ಇಂಕ್ದ ಸ್ಪಾಟು, ಇಲ್ಲಾಂದ್ರೆ ಯಾವುದೋ ಒಂದು ಸಾಸ್ ಸ್ಪಾಟು ಅದು ಇದ್ರನ್ನು ಹೌದು ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ ನಮ್ಮ ಆ್ಯಪ್. ಪ್ರಿಯ ಗ್ರಾಹಕರೇ, ನಿಮ್ದು ಯಾವುದು ಈ ಹೊಲಸಾದ ಬಟ್ಟೆಯನ್ನು ಇದ್ದರೆ ಈಗಲೇ ಸಂಪರ್ಕಿಸಿ dhobilite. ನಮಸ್ಕಾರ.